ಸ್ನೇಹಿತರೆ, ಶರಣ ಬಂಧುಗಳೇ, ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ CS Krishnamurthy ಅವರು. ಅವರು MBBS ಓದಬೇಕು ಅಂತ ಬಹಳಷ್ಟು ಆಸಕ್ತಿ ಇಟ್ಕೊಂಡಿದ್ರು. ಕಾರಣಾಂತರಗಳಿಂದ ಮೆಡಿಸನ್ಗೆ ಹೋಗೋಕ್ಕಾಗಲಿಲ್ಲ. ಆದರೆ ಅವರು ಈಗಲೂ ಸಹ ವೈದ್ಯಕೀಯ ವೃತ್ತಿಯಲ್ಲಿದ್ದಾರೆ. ಹಲವಾರು ರೋಗಿಗಳಿಗೆ ಉಚಿತವಾಗಿ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡಿ ಹಲವು ರೋಗಗಳನ್ನು ದೂರ ಮಾಡಿದಂತಹ ಕೀರ್ತಿ ಡಾಕ್ಟರ್ CS Krishnamurthy ಅವರಿಗೆ. ಇನ್ನೂ ಹೆಚ್ಚು ಹೇಳಬೇಕು ಅಂತಂದರೆ, ನಾನು ವೈಯಕ್ತಿಕವಾಗಿ ಒಂದು ವಿಚಾರವನ್ನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸಹ ಸುಮಾರು ವರ್ಷಗಳ ಹಿಂದೆ ತೀವ್ರವಾದಂತಹ ತಲೆನೋವಿನಿಂದ ಬಳಲ್ತಾ ಇದ್ದೆ. ಸೊ ಹಾಗಾಗಿ ನಾನು ಮೆಡಿಸನ್ನು, ಇಂಜೆಕ್ಷನ್ನು, ಡಾಕ್ಟ್ರು ಅಂತೆಲ್ಲ ಹೋಗಿ ಒಂದಷ್ಟು ಔಷಧಿಗಳನ್ನು ತಗೊಂಡು, ಒಂದಷ್ಟು ಇಂಜೆಕ್ಷನ್ಗಳನ್ನು ತಗೊಂಡು ಇಷ್ಟೆಲ್ಲ ಮಾಡಿದ್ರೂ ನನಗೆ ತಲೆನೋವು ವಾಸಿ ಆಗಲಿಲ್ಲ. ಸೊ ಹೀಗೆ ಯಾರೊಬ್ಬರು ಹೇಳಿದ್ರು, ಒಂದು ಆಕ್ಯುಪಂಕ್ಚರ್ ಅಂತ ಕೃಷ್ಣಮೂರ್ತಿ ಸರು ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ. ಹೇಗೆ ಮಾಡ್ತಾರೆ ಅವರು ಅಂತ ಕೇಳಿದೆ. ಅವರು ಏನೋ ಕೈ ಬೆರಳುಗಳನ್ನು, ಕಾಲು ಬೆರಳುಗಳನ್ನು ಒತ್ತುವುದರ ಮೂಲಕ ಅಂದರು. ಇದೇನು ರೀ ಇಂಜೆಕ್ಷನ್ ಮೆಡಿಸಿನ್ಗೆ ಹೋಗದೆ ಇರೋ ತಲೆನೋವು ಕೈ ಬೆರಳುಗಳನ್ನು ಹಿಂಗೆ ಒತ್ತಿಬಿಟ್ರೆ ಹೋಗ್ಬಿಡುತ್ತಾ ಅಂತ ನನಗೂ ಒಂದು ಸ್ವಲ್ಪ ಸಂದೇಹ ಬಂತು. ಆದರೆ ಇರಲಿ, ನನ್ನ ಹತ್ರ ಬೇರೆ ಆಯ್ಕೆ ಇರಲಿಲ್ಲ. ಆ ಕಾರಣಕ್ಕಾಗಿ ಡಾಕ್ಟ್ರನ್ನ ಹೋಗಿ ನಾನು ಭೇಟಿ ಮಾಡಿದೆ. ನಾನು ಟ್ರೀಟ್ಮೆಂಟ್ ತೊಗೊಳೋಕೆ ಶುರು ಮಾಡಿದೆ. ಒಂದು ದಿನ, 2 ದಿನ, ಹೀಗೆ ಒಂದು 10 ದಿನಗಳ ಆ ಟ್ರೀಟ್ಮೆಂಟು ಇವತ್ತಿನವರೆಗೂ ಅದನ್ನು ನಾನು ಟ್ರೀಟ್ಮೆಂಟ್ ತೊಗೊಂಡು ಈಗಾಗಲೇ ಒಂದು 15 ವರ್ಷ ಆಯಿತು ಅಂತ, ಅಥವಾ 20 ವರ್ಷಕ್ಕಿಂತ ಹೆಚ್ಚಾಯಿತು. ಈಗಲೂ ಸಹ ತಲೆನೋವು ಅನ್ನುವಂಥ ಒಂದು ಕಾಯಿಲೆ ಮತ್ತೆ ನನ್ನನ್ನು ಬಂದು ಬಾಧಿಸಲೇ ಇಲ್ಲ. ನನಗೆ ಅದರ ಮೇಲೆ ವಿಪರೀತವಾದಂತಹ ನಂಬಿಕೆ ಬಂತು. ಸರ್, ನೀವು ಆ MBBS ಅನ್ನು ಓದದೇ ಹೋದರೂ ಸಹ ಈ ರೋಗಿಗಳಿಗಿರುವಂತಹ ರೋಗವನ್ನು ದೂರ ಮಾಡೋದರಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದೀರಿ. ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಪ್ರತ್ಯಕ್ಷವಾದಂಥ ಉದಾಹರಣೆ ನಾನು ಈಗಾಗಲೇ ಆ ಒಂದು ಉದಾಹರಣೆಯನ್ನು ಸಹ ನಾನೆಲ್ಲ ನಮ್ಮ BASAVA TV ವಾಹಿನಿಯವರ ಎಲ್ಲ ಪ್ರೇಕ್ಷಕರಿಗೆ ನಾನು ಹೇಳಿದ್ದೀನಿ. ನನಗೆ ಈಗಲೂ ಬಹಳ ತುಂಬ ಕುತೂಹಲ, ಬಹಳ ಒಂದು ಆಸಕ್ತಿ, ಒಂದು ವಿಶೇಷವಾದಂಥ ಅಪಾರವಾದಂಥ ಪ್ರೀತಿ, ಗೌರವ ಇದೆ ಅಂದರೆ ಈ ಆಕ್ಯುಪ್ರೆಷರ್ ಅನ್ನುವಂಥ ಟ್ರೀಟ್ಮೆಂಟ್ ಏನಿದೆ ಅದು, ಅದರಲ್ಲಿ ತಾವು ಪರಿಣಿತಿಯನ್ನು ಪಡೆದದ್ದು ಹೇಗೆ?
ನಾನು ಬೆಂಗಳೂರು ಡೈರಿ ಒಳಗಡೆ ಕೆಲಸ ಮಾಡ್ತಿದ್ದೆ.
ಹ್ಞೂ
ನಾನೀಗಾಗಲೇ ಡೈರಿ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಒಳಗಡೆ ಇದ್ದಾಗ ನಾನು ಬೆಂಗಳೂರು ಡೈರಿ ಒಳಗಡೆ ಒಂದು 25 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಆಗ ಸಾಯಂಕಾಲ 6 ಗಂಟೆಗೆ ನನ್ನ ಆಫೀಸ್ ಮುಗಿದ ಮೇಲೆ 6ರಿಂದ ರಾತ್ರಿ 11 ಗಂಟೆವರೆಗೂ ನಾನು ಬರೀ ಓದೋದೇ ಓದೋದು.
ಹ್ಞೂ
ಈ ಬೆಂಗಳೂರು ದೊಡ್ಡ ಊರಾದ್ರಿಂದ ಹಲವಾರು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇರೋದು. ಅಲ್ಲಿ ಮಲ್ಲೇಶ್ವರಂ 8th cross ಒಳಗಡೆ ಒಂದು ಗಾಂಧಿಧಾಮ ಅಂತಿದೆ. ಅಲ್ಲಿ ಉಚಿತವಾಗಿ ಅಕ್ಯುಪ್ರೆಷರ್ ಹೇಳ್ಕೊಡೋರು.
ಹ್ಞೂ
ಅಲ್ಲಿ ಡಾಕ್ಟ್ರ್ ದೊಡ್ಡ ದೊಡ್ಡ ಡಾಕ್ಟರ್ ರಘು ಅಂತಿದ್ರು. ಅವ್ರ ಹತ್ರ ಎಲ್ಲ ನಾನು ಕಲ್ತ್ಕೊಳ್ಳೋಕೆ ಹೋಗ್ತಾಯಿದ್ದೆ. ಅವರು ನಮಗೆ ಏನು ಮಾಡೋರು, ಅಕ್ಯುಪ್ರೆಷರ್ ಅಂದರೆ ಏನು ಅಂತ ಕಲಿಯೋಕೆ ಮುಂಚೆ ನ್ಯಾಚುರೋಪತಿ ಕಲ್ತ್ಕೊಳ್ಳಪ್ಪ, ಅಂದರೆ ನಾವು ಪ್ರಕೃತಿ ಜೊತೆ ಇರಬೇಕು, ಪ್ರಕೃತಿ ಚಿಕಿತ್ಸೆ ಕಲ್ತ್ಕೊಳ್ಳಪ್ಪ ಅಂತ ನಾವು ಪ್ರಕೃತಿ ಅಂದರೆ ಏನು ಅಂತ ಮುಂಚೆ ಹೇಳ್ಕೊಟ್ರು.
ಹ್ಞೂ
ಅದರೊಳಗಡೆ ಪಂಚಭೂತಗಳು, ಆಮೇಲೆ ಪಂಚವಾಯುಗಳು, ಆಮೇಲೆ ಪಂಚಶಕ್ತಿಗಳು, ಪಂಚ ಅಗ್ನಿಗಳು, ಈ ಥರ ಬರೀ ಇದೆ. ಆಗ BKS Iyengar ಅಂತ ನೀವು ಕೇಳಿರ್ಬೋದು, ಯೋಗ ಪರಿಣಿತರು.
ಹೌದು, ಯೋಗ ಪರಿಣಿತರು. ಹ್ಞೂ
ಅವರ ಇದು ಮಾರ್ಗದರ್ಶನದೊಳಗೆ ನಾವು ಇದು ಪ್ರಾಣಾಯಾಮ ಕಲ್ತ್ಕೊಂಡ್ವಿ. ಅಲ್ಲಿಂದ ಶುರು ಆಯಿತು ನನಗೆ. ಎಲ್ಲದಕ್ಕೂ ಮುಖ್ಯವಾದ್ದು ಅಂತಂದರೆ energy. So energy healing is the ultimate ಅನ್ನೋಂಥ ಎನರ್ಜಿ ಅಂದರೆ ಶಕ್ತಿ. ಶಕ್ತಿ ನಮ್ಮ ದೇಹದೊಳಗಡೆ, ನಮ್ಮಲ್ಲಿ ಶಕ್ತಿ ಇಲ್ಲ ಅಂದರೆ ನಮಗೆ ಸುಸ್ತಾಗುತ್ತೆ. ಯಾರೋ ಒಬ್ರು ಸುಸ್ತಾಗಿದ್ದಾರೆ ಅಂದರೆ ಆಸ್ಪತ್ರೆ ಕರ್ಕೊಂಡೋಗಿದ್ದೆ ಸೇರಿಸ್ತೀವಿ. ಆ ಸೇರಿಸಿದಾಗ ಅವ್ರು ಫಸ್ಟ್ ಕೊಡೋದೇ ಗ್ಲೂಕೋಸ್. ಯಾಕೆ ಅಂದರೆ ಗ್ಲೂಕೋಸ್ ಅನ್ನೋದು ಬ್ರೈನ್ಗೆ ಮೂರು ಆಹಾರ ಬೇಕು. ಒಂದು ಗಾಳಿ, ಆಕ್ಸಿಜನ್ನು, ಇನ್ನೊಂದು ಗ್ಲೂಕೋಸು, ಇನ್ನೊಂದು ವಾಟರು, ನೀರು. ಈ ಮೂರರೊಳಗೆ ಒಂದು ಕಡಿಮೆ ಆದ್ರೂ ಬ್ರೈನ್ ಸತ್ತೋಗುತ್ತೆ. ಸೊ ಈ ಮೂರರೊಳಗಡೆ ಮುಖ್ಯವಾಗಿ ಬೇಕಾಗಿರೋದೇನೋ ಗ್ಲೂಕೋಸು. ಅದಕ್ಕೆ ಯಾವುದೇ ಒಂದು ಆಸ್ಪತ್ರೆಗೆ ಯಾರೋ ಒಬ್ರು ಸುಸ್ತಾಗಿದ್ದಾರೆ ಅಂದ ತಕ್ಷಣ ಕೊಡೋದೇ ಗ್ಲೂಕೋಸು. ಸೊ ಈ ಥರ ಅದಕ್ಕೆ ಕಾರಣ ಏನಂದ್ರೆ ಗ್ಲೂಕೋಸ್ ನಮ್ಮ ಬ್ರೈನ್ಗೆ ಹೋಗಲ್ಲ, ಅದು ಎನರ್ಜಿಯಾಗಿ ಹೋಗುತ್ತೆ, ಎಲೆಕ್ಟ್ರಿಕಲ್ ವೈಬ್ರೇಷನ್ಸ್ ಆಗಿ ಹೋಗುತ್ತೆ, ಕೆಟಯಾನ್ ಅನಯಾನ್ ರಿಯಾಕ್ಷನ್ಸ್ ಅಂತ ಆಗುತ್ತೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಅಕ್ಯುಪ್ರೆಷರ್ ಒಂದು. ಅಕ್ಯುಪ್ರೆಷರ್ ಅಂದರೆ ನಮ್ಮ ಅಕ್ಕು ಅಂದರೆ ನೀಡ್ಲ್ ಅಂತ, ಪ್ರೆಷರ್ ಅಂದರೆ ಒತ್ತಡ, ಬೆರಳೊತ್ತು ಚಿಕಿತ್ಸೆ ಅಂತ. ಬೆರಳು ನಮ್ಮ ಕೈಯೊಳಗಡೆ ನೀಡ್ಲ್ ಥರ ಇರೋದು ಯಾವುದು? ಬೆರಳುಗಳು. ಸೊ ಬೆರಳಿನಲ್ಲಿ ನಾವು ಒತ್ತೋದು, ಬೆರಳಿನಲ್ಲಿ ಒಂದೊಂದನ್ನು ಹಿಂಗೆ ಒತ್ತಿದ್ರೆ ನಮಗೆ ಆ ಒಂದು ಜಾಗದೊಳಗಡೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ನಮ್ಮ ದೇಹದ ಪೂರ್ತಿ ಇದೆ. ಅಕ್ಯುಪ್ರೆಷರ್ ಅನ್ನೋದು ತುಂಬ ದೊಡ್ಡ ಒಂದು ವಿಜ್ಞಾನ. ಇದು ಶುರುವಾಗಿದೆ ಇಂಡಿಯಾ ದೇಶದಲ್ಲಿ. ಯಾವಾಗ ಬುದ್ಧ ಇದ್ನೋ ಆ ಬುದ್ಧನ ಹುಡುಕೊಂಡು ಚೈನಾ ದೇಶದವ್ರು ನಮ್ಮ ಇಂಡಿಯಾ ದೇಶಕ್ಕೆ ಹಿಮಾಲಯ ಪರ್ವತ ದಾಟಿ ಬರಬೇಕಿತ್ತು. ಆ ದಾಟ್ಕೊಂಡು ಬರುವಾಗ ಅಲ್ಲಿರುವಂತಹ ತುಂಬ ಶೀತ, ಅವ್ರಿಗೆ ಕೈ ಕಾಲಲ್ಲೇ ಹಿಡ್ಕೊಂಡ್ಬಿಡೋದು. ಅಲ್ಲಿ ನಮ್ಮ ಋಷಿ ಮುನಿಗಳು ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಿರೋರು, ತಪಸ್ ಮಾಡ್ತಿರೋರು, ಅವ್ರ ಹತ್ರ ಬಂದು ನನ್ಗೆ ಹಿಂಗೆ ಕೈ ಹಿಡ್ಕೊಂಡ್ಬಿಟ್ಟಿದೆ, ಕಾಲು ಹಿಡ್ಕೊಂಡ್ಬಿಟ್ಟಿದೆ ಅಂತ ಹೇಳಿದಾಗ ಇಲ್ಲಿ ಒತ್ಕೋ ಇಲ್ಲಿ ಒತ್ಕೋ ಅಂತ ಅವ್ರು ಹೇಳ್ಕೊಡೋರು. ಆ ಥರ ಅದು ಬೆರಳೊತ್ತು ಚಿಕಿತ್ಸೆಯಿಂದ ನಾಡಿ ವಿಜ್ಞಾನ ಅಂತ ಶುರು ಆಯಿತು. ಅವರು ಈ ದೇಶಕ್ಕೆ ಹೋಗಿ ಇದನ್ನು ಸೈಂಟಿಫಿಕ್ ಆಗಿ ಬೆಳೆಸ್ತಾ ಹೋದರು. ಸೊ ಹೀಗಾಗಿ ಅಕ್ಯುಪ್ರೆಷರ್ ಅನ್ನೋದು ಒಂದು ದೊಡ್ಡ ವಿಜ್ಞಾನ ಆಯಿತು. It is called energy healing, ಜೊತೆಗೆ ಮೆರಿಡಿಯನ್ ಥೆರಪಿ ಅಂತ. ಮೆರಿಡಿಯನ್ಸ್ ಅಂದ್ರೆ ಏನು ಅಂದರೆ ನಮ್ಮ ದೇಹದೊಳಗಡೆ 72,000 ನಾಡಿ ಇದೆ. ಒಬ್ಬ ಮನುಷ್ಯನ ಡಿಫೈನ್ ಮಾಡಿರೋದು ಹೇಗೆ ಅಂದರೆ, ಮನುಷ್ಯ ಅಂದರೆ ದೇಹ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿ ಪ್ಲಸ್ ಆತ್ಮ ಅಂತ. ಇದರ ನಾಲ್ಕರ ಜೊತೆಗೆ 72,000 ನಾಡಿ ಇದೆ. ಆ ನಾಡಿ ಎಲ್ಲಿದೆ ಅಂದರೆ ಈ ದೇಹದಲ್ಲಿಲ್ಲ. ಈ ದೇಹದ ಪಕ್ಕದೊಳಗೆ ನಾನು ಆಗಲೇ ಹೇಳ್ದಂಗೆ 7 ದೇಹ ಇದೆ. ಬಾರ್ಬರಾ ಆ್ಯಂಡ್ ಬ್ರನಿನ್ ಅನ್ನೋಳು ಕಂಡಿಡಿದ್ಲು ಅನ್ನಲ್ಲ, ಈ ದೇಹದ ಚರ್ಮ ಕಂಟದಂಗೆ ಒಂದು ನೀಲಿ ಬಣ್ಣದ ಒಂದು ಪದರ ಇರುತ್ತೆ. ಆ ಪದರದಲ್ಲಿ 72,000 ನಾಡಿ ಇದೆ. ಅದಕ್ಕೆ ಈಗ ನಾವೆಲ್ಲೇ ಮುಟ್ಟಿದ್ರು ಆ ಪದರನ ಮುಟ್ತಾ ಇರ್ತೀವಿ. ಆ ಪದರದೊಳಗಡೆ ಎನರ್ಜಿ ಹರಿತಾ ಇರುತ್ತೆ. ಎನರ್ಜಿ ಬ್ಲಾಕ್ ಆಗುತ್ತೆ, ನಮಗೆ ಕಾಯಿಲೆ ಬರುತ್ತೆ. ಎನರ್ಜಿ ಲೀಕ್ ಆಗುತ್ತೆ, ನಮಗೆ ಕಾಯಿಲೆ ಬರುತ್ತೆ. All diseases are due to blockage of energy or leakage of energy.
ಅನ್ನುವಂತಹ ಒಂದು ಫಾರ್ಮುಲಾ ಇದೆ. ಅದ್ರ ಪ್ರಕಾರ ಎಲ್ಲೆಲ್ಲಿ ಬ್ಲಾಕ್ ಆಗಿರುತ್ತೆ ಆ ಬ್ಲಾಕೇಜನ್ನು ಬಿಡುಗಡೆ ಮಾಡ್ತೀವಿ ನಾವು.
ಹ್ಮ್
ತನ್ಪಾಡಕ್ಕೆ ತಾನು ಹರಿಯೋಕೆ ಶುರು ಆಗುತ್ತೆ. ಈಗ ಒಂದು ಚರಂಡಿ ಕಟ್ಕೊಂಡಿದ್ರೆ ಚರಂಡಿ ಕಟ್ಕೊಂಡಿರೋ ಜಾಗ ನಾವು ಬಿಡಿಸಿದ ತಕ್ಷಣ ನೀರು ಸಲೀಸಾಗಿ ಹರಿದೋಗುತ್ತಲ್ಲ, ಹಾಗೆ ಈ ಎನರ್ಜಿ, ನಮ್ಮ ಶಕ್ತಿ ಯಾವುದೋ ಒಂದು ಅಡ್ಡಿ ಆತಂಕಗಳಿದೆ ಹರಿತು ಅಂತಂದರೆ ಕಾಯಿಲೆ ವಾಸಿ. ಸೊ ಇಲ್ಲಿ ಯಾವ ಒಂದು ಔಷಧಿ ಬೇಡ, ಇದಕ್ಕೆ ಔಷಧೇತರ ಚಿಕಿತ್ಸೆ ಅಂತ ಅದಕ್ಕೆ ಹೆಸರು, ಡ್ರಗ್ಲೆಸ್ ಥೆರಪಿ. ಸೊ ಇದು one of the drugless therapies. ತುಂಬ ಇದೆ ಈ ಥರದ್ದು, ಒಂದು 65 ಥರ ಡ್ರಗ್ಲೆಸ್ ಥೆರಪೀಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲದನ್ನು ಕಂಡುಹಿಡಿದಿರೋರು ಯಾರು ಅಂತ ಕೇಳಿದ್ರೆ ರೋಮ್ ದೇಶದವರು, ಇಂಡಿಯಾ ದೇಶದವರು, ಚೈನಾ ದೇಶದವರು, ಸ್ವಲ್ಪ ಭಾಗ ರಷ್ಯಾ ದೇಶದವರು, ಈಗ ಕೊರಿಯಾದವರು ಕೂಡ ಕಂಡುಹಿಡಿದಿದ್ದಾರೆ. ಸೊ ಇದರೊಳಗಡೆ ನಾವು ಅತಿ ಹೆಚ್ಚಿನ 70 ಭಾಗ ಇಂಡಿಯಾ ದೇಶದ್ದು.
ಹ್ಮ್
ಇದೆಲ್ಲ ನಮ್ಮ ಋಷಿಮುನಿಗಳ ಕಾಲದಿಂದ ಬಂದಿರುವಂಥದ್ದು.
ಹ್ಮ್
ಆದರೆ ಅದನ್ಯಾವುದು ಬರೆದಿಡೋ ಅಂಥ ಅಭ್ಯಾಸ ಇಲ್ಲ ನಮ್ಮ ಇಂಡಿಯಾ ದೇಶದಲ್ಲಿ.
ಹ್ಮ್
ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇರೋದ್ರಿಂದ ಏನೇ ಕಲ್ತ್ರೂ ಏನು ಗುರುವಿಂದ ಶಿಷ್ಯನಿಗೆ ಬಾಯಿ ಮೂಲಕ ಹೋಗುತ್ತೆ.
ಹ್ಮ್ ಹ್ಮ್
ಆ ಥರ ಆಗಿ ನಾ ಹೇಳಿದ್ದು ಜ್ಞಾಪಕ ಇಟ್ಕೊಳ್ತಾನೆ, ಅವನ ಶಿಷ್ಯನಿಗೆ ಹೇಳ್ತಾನೆ. ಈ ಥರ ಈ ಋಷಿಮುನಿಗಳು ಹೇಳ್ಕೊಡ್ತಾ ಇದ್ರು. ಅದೇ ಥರನೇ ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಚೈನಾ ದೇಶದವರು ಇದನ್ನು ಪುಸ್ತಕಗಳಲ್ಲಿ ಬರೆದಿಟ್ಟು ಪ್ರತಿಯೊಂದನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಿ 100% ಅನಾಟಮಿ ಫಿಸಿಯಾಲಜಿನ ಅದಕ್ಕೆ ಅಡಾಪ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ಅಕ್ಯುಪ್ರೆಷರನ್ನು ಚೈನೀಸ್ ಅಕ್ಯುಪ್ರೆಷರ್ ಕಲ್ತಿದ್ದೀನಿ, ಕೊರಿಯನ್ ಅಕ್ಯುಪ್ರೆಷರ್ ಕಲ್ತಿದ್ದೀನಿ, ರಷ್ಯನ್ ಅಕ್ಯುಪ್ರೆಷರ್ ಕಲ್ತಿದ್ದೀನಿ, ಮ್ಯಾಗ್ನೆಟೋಥೆರಪಿ ಕಲ್ತಿದ್ದೀನಿ, ಅಕ್ಕು ಮ್ಯಾಗ್ನೆಟೋಥೆರಪಿ ಅಂತ ಇರುತ್ತೆ.
2000 ವರ್ಷದ ಹಿಂದೆ ನಾವು ನೋಡಿದಾಗನು ಏನು ಮೈಕೈ ನೋವು ಅಂತ ಬಂದಾಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಕಾಲು ಒತ್ತಪ್ಪ ಅಂತಾನೆ, ಕಾಲು ಒತ್ತಿಸ್ಕೊಂಡು ಕಾಲು ನೋವು ಹೋಗಿಸ್ಕೋತಾರೆ. ಸೊ ಅದು ನಮ್ಗೆ ಗೊತ್ತಿಲ್ಲದೆ ನಾವು ಆಗ್ಲೂ ಅಕ್ಯುಪ್ರೆಷರ್ ಮಾಡ್ತಾ ಇದ್ವಾ ಅಂತ.
ನಮ್ಮ ಪ್ರತಿ ಮನೆ ಮನೇಲಿ ಅಕ್ಯುಪ್ರೆಷರ್ ಇದೆ ಮೇಡಮ್.
ಹ್ಮ್
ನಾವು ಮಲ್ಕೊಂಡಾಗ ನಮ್ಮ ತಾಯಿಯರು ಬೆಳಗಿಂದ ಸಂಜೆವರೆಗೂ ಹೆಣ್ಮಕ್ಳಿಗೆ ತುಂಬ ಕೆಲಸ ಇರುತ್ತೆ ಮನೇಲಿ.
ಹ್ಮ್
ಮಕ್ಳ ಹತ್ರ ತುಳಿಸ್ಕೊಳ್ಳಲ್ವ, ಕಾಲು ತುಳಿಯೋ ಒಂಚೂರು ಇಲ್ಲಿ ತುಳ್ಕೊಡೋ ಅಂತ.
ಹ್ಮ್ ಕಾಲೊತ್ತು. ಹ್ಮ್
ಅದು ಅವಾಗ ಹಿತ ಸಿಗುತ್ತೆ. ಯಾಕೆಂದರೆ ಬ್ಲಾಕೇಜ್ ಹೋಗುತ್ತೆ, ಬ್ಲಾಕ್ ಆಗ್ತಿತ್ತಲ್ಲ ಎನರ್ಜಿ, ಅದು ಹೋಗುತ್ತೆ.
ಹ್ಮ್
ಹೋದ ತಕ್ಷಣ ನಾರ್ಮಲ್ ಆಗ್ತಾರೆ ಅವರು.
ಹ್ಮ್
ಸೊ this ಅದು ಸೈನ್ಸು ಗೊತ್ತಿಲ್ಲ, ಅಕ್ಯುಪ್ರೆಷರು ಗೊತ್ತಿಲ್ಲ, ಬಟ್ ಇಲ್ಲಿ ಒತ್ತೋದ್ರಿಂದ ಏನೋ ಆಗುತ್ತೆ.
ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹಾಂ, ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ.
ಹ್ಮ್
ಅಕ್ಯುಪ್ರೆಷರ್ ಅಂತಂದರೆ ಹಸ್ತದಲ್ಲಿ, ನಮ್ಮ ಎರಡು ಹಸ್ತದಲ್ಲಿ ನಮ್ಮ ದೇಹ ಪೂರ್ತಿ ಇದೆ, ನಮ್ಮ ಮುಖದಲ್ಲಿ ದೇಹ ಪೂರ್ತಿ ಇದೆ, ನಮ್ಮ ಕಣ್ಣುಗಳಲ್ಲಿ ದೇಹ ಪೂರ್ತಿ ಇದೆ, ನಮ್ಮ ತುಟಿಗಳಲ್ಲಿ ದೇಹ ಪೂರ್ತಿ ಇದೆ, ನಮ್ಮ ಕಿವಿಲಿ ಪೂರ್ತಿ ದೇಹ ಇದೆ, ಪಾದಗಳಲ್ಲಿ ಪೂರ್ತಿ ದೇಹ ಇದೆ.
ಹ್ಮ್
ಸೊ ಇದಕ್ಕೆ ಏನಂತ ಕರೀತಾರೆ ಅಂದರೆ hand reflexology, foot reflexology, face reflexology, lip reflexology, food, ಈ ಥರ ಯಾವ ಜಾಗದೊಳಗೆ ಬೇಕಾದ್ರೂ ಮುಟ್ಟಿ ನೀವು ಹೀಲ್ ಮಾಡ್ಬೋದು. ನಮ್ಮ ಹಾರ್ಟ್ ಇಲ್ಲಿದೆ, ನಮ್ಮ ಹಾರ್ಟು ಈ ಜಾಗದಲ್ಲಿದೆ.
ಹ್ಮ್
ಸೊ ಈ ಜಾಗದೊಳಗಡೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ಹಾರ್ಟ್ ಅಟ್ಯಾಕ್ ನಿಂತು ಹೋಗುತ್ತೆ. ನೀವು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರ್ಸರಿ ನೋಡಿ, ಇದು ಯಾಕೋ ಎದೆ ನೋವು ಬರ್ತಿತ್ತು ಅವ್ರಿಗೆ ಅಂತ, ಇಲ್ಲೇನು ಪ್ರೆಸ್ ಮಾಡ್ತಾರ ಅವರು, ಅದು ಇಲ್ಲಿ ಪ್ರೆಸ್ ಮಾಡ್ತೀನಿ.
ಹ್ಮ್ ಹ್ಮ್
ಯಾಕೆಂದರೆ this is called reflex point ಅಂತ. ಇಲ್ಲಿರುವಂತಹ ಇಲ್ಲಿ ಲಿವರ್ ಇದೆ, ಲಿವರ್ ಅಲ್ವಾ? ಆ ಲಿವರ್ ಅನ್ನುವಂಥದ್ದು ಇಲ್ಲಿದೆ, ಈ ಬಲಭಾಗದಲ್ಲಿ ಇದೆ. ಈ ಬಲಭಾಗದಲ್ಲಿ ನಮ್ಮ ದೇಹದ ಬಲಭಾಗದಲ್ಲಿದೆ ಅಂದರೆ ನನ್ನ ಬಲಗೈಲಿದೆ, ನನ್ನ ಕಣ್ಣು ಇಲ್ಲಿದೆ, ನನ್ನ ಕಿವಿ ಇಲ್ಲಿದೆ. ಸೊ ಇಲ್ಲಿ ಕಿವಿ ಬ್ಲಾಕ್ ಆಗಿದೆ, ಕಿವಿ ಕೇಳಿಸ್ತಿಲ್ಲ ಅಂದರೆ ಸುಮ್ಮನೆ ಇಲ್ಲಿ ಈ ಥರ ಪ್ರೆಷರ್ ಕೊಡ್ತಾ ಇದ್ದರೆ ಕಿವಿ ಪಟ್ ಅಂತ ಬಿಟ್ಬಿಡುತ್ತೆ.
ಹ್ಞೂ
ಸೊ ಈ ಥರ ನನಗೆ ಮೋಷನ್ ಆಗ್ತಾ ಇಲ್ಲ, ನನಗೆ ಕಾನ್ಸ್ಟಿಪೇಷನ್ ಆಗಿದೆ, ಇದು ಎರಡು ಕಾಲು, ಇದು ಎರಡು ಕಾಲು, ಇದು ಎರಡು ಕೈ, ಇದು ತಲೆ, ಇದು ಹೊಟ್ಟೆ, ಇದು ಬೆನ್ನು. ನೋಡಿ ಇಲ್ಲೇ ನನ್ನ ಕೈ ಪೂರ್ತಿ ಇದೆ. ಸೊ ಇದು ಎರಡು ಕಾಲಿನ ಮಧ್ಯದೊಳಗಡೆ ನನ್ನ ಗುದದ್ವಾರ ಇರೋದ್ರಿಂದ ಈ ಜಾಗದೊಳಗೆ ಇದು ಕೊಡ್ತಾ ಇದ್ರೆ ಒಂದು ನಿಮಿಷದೊಳಗೆ ಮೋಷನ್ ಆಗುತ್ತೆ. ಯಾವ ಪರ್ಗೋಲ್ಯಾಕ್ಸ್ ಬೇಡ, ಡುಲ್ಕೋಲ್ಯಾಕ್ಸ್ ಬೇಡ, ಯಾವ ಲ್ಯಾಕ್ಸೇಟಿವ್ ಬೇಡ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಇದೆಲ್ಲದನ್ನು ಬರೀ ಬೆರಳು ಒತ್ತು ಚಿಕಿತ್ಸೆ, ಒತ್ತಡ ಚಿಕಿತ್ಸೆ.
ಹ್ಞೂ
ಇದನ್ನೇ ಸೂಜಿ ಚುಚ್ಚಿದ್ರೆ that is called ಡೈರೆಕ್ಟಾಗಿ ಮೆರಿಡಿಯನ್ ಅಂತಂದರೆ ಆ ಒಂದು ಎನರ್ಜಿ ಚಾನಲ್ಗೆ ಚುಚ್ಚೋದು. ಪ್ರತಿ ಆ ಥರ 72,000 ಚಾನಲ್ ಇದೆ ನಮ್ಮ ದೇಹದಲ್ಲಿ. ಅದನ್ನು ಏನು ಮಾಡೋರು ಅನ್ನೋದು ಸಿಂಪ್ಲಿಫೈ ಮಾಡಿ ಚೈನಾ ದೇಶದವರು heart meridian, liver meridian, small intestine meridian, lung meridian, ಈ ಥರ ಒಂದೊಂದು ಅಂಗ ನಮಗೆ ಒಟ್ಟು ನಮ್ಮ ದೇಹದೊಳಗಡೆ 14 ಅಂಗಾಂಗಗಳಿದೆ. 14 ಮೆರಿಡಿಯನ್ನು ಮುಟ್ಟಿದ್ರೆ ಸಾಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೊಡ್ಡದಾದಂಥ ಮೆರಿಡಿಯನ್ ಅಂದರೆ ತಲೆಯಿಂದ ಶುರುವಾಗಿ ನಮ್ಮ ಪಾದದ ಕೊನೆವರೆಗೂ ಹೋಗುವಂಥದ್ದು ಅಂದರೆ ಯೂರಿನರಿ ಬ್ಲಾಡರ್ ಮೆರಿಡಿಯನ್. ಯೂರಿನ್ನು ನಮ್ಮ ದೇಹದ ಎಲ್ಲ ಭಾಗದಿಂದ ಗಲೀಜನ್ನು ತೊಗೊಂಡು ಬಂದು ಆಚೆ ಹಾಕುತ್ತೆ. ಅದಕ್ಕೆ ಯೂರಿನರಿ ಬ್ಲಾಡರ್ ಮೆರಿಡಿಯನ್ ಬೆನ್ನೊಳಗಿದೆ. ಸೊ ಬೆನ್ನಿದ್ರೆ, ಬೆನ್ನಿಗೆ ಮಸಾಜ್ ಮಾಡಿದ್ರೆ ಎಲ್ಲ ಕಾಯಿಲೆ ಹೋಗುತ್ತೆ. This is the very simple technique.
ಹ್ಞೂ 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 Sir, ತಾವು ನನಗೆ ಬಹಳ ಆಶ್ಚರ್ಯ ಆಗೋದು, ತಾವು ವಾಚ್ ರಿಪೇರಿ ಕಲಿತೀರಿ, ಮತ್ತು ಮಲ್ಟಿಪಲ್ ಟೆಕ್ನಾಲಜಿ ಅಗ್ರಿಕಲ್ಚರಲ್ಲಿ ತಾವು ಕೆಲಸ ಮಾಡ್ತೀರಿ, ಅನಿಮಲ್ ಹಸ್ಬೆಂಡ್ರಿಲಿ ಕೆಲಸ ಮಾಡ್ತೀರಿ, ಎಲೆಕ್ಟ್ರಾನಿಕ್ ವಸ್ತುಗಳ ಬಗ್ಗೆ ತಾವು ತಿಳ್ಕೊತೀರಿ, TV repair ಕಲಿತೀರಿ, ಫೋಟೋಗ್ರಫಿ ಕಲಿತೀರಿ, ಫೋಟೋ ಎಡಿಟಿಂಗ್ ಕಲಿತೀರಿ, ಡ್ರೈವಿಂಗ್ ಕಲಿತೀರಿ, ಮೆಕ್ಯಾನಿಕಲ್ ಜಾಬ್ ಕಲಿತೀರಿ. ತುಂಬ ಆಶ್ಚರ್ಯ ಆಗುತ್ತೆ. ಇನ್ನು ಬಹಳಷ್ಟು ದೊಡ್ಡ ಲಿಸ್ಟ್ ಇದೆ, ಆದರೆ ಅದನ್ನು ನಾನು ಓದೇ ಓದ್ತೀನಿ. ಮೆಡಿಸಿನ್ಸ್ ಬಗ್ಗೆ ಓದ್ಕೋತೀರಿ, ಡ್ರಗ್ಲೆಸ್ ಥೆರಪಿ ಮಾಡ್ಕೊತೀರಿ, 6 different advanced instant healing method ಬಗ್ಗೆ ತಿಳ್ಕೊತೀರಿ, ಮ್ಯಾಗ್ನೆಟಿಕ್ ಥೆರಪಿ, ಆಮೇಲೆ body balancing technology, reiki, cosmic healing, pranic healing, subconscious mind ಬಗ್ಗೆ ತಿಳ್ಕೊತಿದ್ದೀರಿ, ಮತ್ತು right brain usage, extra sensory perceptions, brain gym, homeopathy, Bach flower remedies, colour therapy, crystal healing, naturopathy, meditation methods, ಮತ್ತು ಇನ್ನು ಹೀಗೆ ಹಲವಾರು ಲರ್ನಿಂಗ್ಗಳು, ಆಡಿಯೋ ಮತ್ತು video editing, multimedia to same extent, ಈ ಮಲ್ಟಿ ಟಾಸ್ಕು ಇದೆಲ್ಲ ಇಷ್ಟು ಎಲ್ಲ ಹೆಂಗೆ ಮಾಡ್ಕೊಡೋಕ್ಕಾಗುತ್ತೆ?
Perception, radionics.
ನೀವು ನಿಮ್ಮ ಪ್ರೊಫೈಲನ್ನು ಓದ್ತಿದ್ರೆ ಇನ್ನಷ್ಟು ಭಾಳಷ್ಟು ಮತ್ತಷ್ಟು ಇಲ್ಲಿ ವಿಚಾರಗಳೇ ತಮಗಿದೆ. ಇಡೀ ಜೀವನವನ್ನು ತಾವು ಕಲಿಯೋದ್ರಲ್ಲಿ ಓದೋದ್ರಲ್ಲೇ ಕಲ್ತ್ಬಿಡ್ತೀರಿ. ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರಂದರೆ, ಇಷ್ಟೆಲ್ಲ ಒಂದು ದೊಡ್ಡದಾದಂಥ ಅನುಭವ ಇರುವಂಥ ಡಾಕ್ಟರ್ ಸಿ ಎಸ್ ಕೃಷ್ಣಮೂರ್ತಿಯವರು ಮೈಸೂರಿನಲ್ಲಿ ಒಂದು ಸ್ಥಳದಲ್ಲಿ ಇರ್ತಾರೆ. ಅಲ್ಲಿ ಒಂದು ದೊಡ್ಡದಾದಂತಹ ಇಡೀ ಪ್ರಪಂಚಕ್ಕೆ ತನಗೆ ಗೊತ್ತಿದೆ ಈ ವಿದ್ಯೆ ಅಂತ ತೋರಿಸುವಂಥ ಒಂದು ಸಣ್ಣ ಒಂದು ಕೆಲಸವನ್ನು ಅವರು ಮಾಡೋಲ್ಲ. ತಾವು ಕಲಿತಾರೆ, ತಮ್ಮ ಮನೆಯಲ್ಲಿ ಎಲೆ ಮರೆಯ ಕಾಯಿಯಂತೆ ಈಗಲೂ ವಾಸ ಮಾಡ್ತಾ ಇದ್ದಾರೆ. ಎಷ್ಟು ನೂರಾರು ಜನರಿಗೆ ಅವರು ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಾರೆ. 1 ರೂಪಾಯಿ ಹಣ ಕೊಡಲ್ಲ. ನಾವೇನಾದ್ರು ಹಣ ಕೊಟ್ಟರೆ ಅದನ್ನು ಪುನಃ ನಮಗೆ ವಾಪಸ್ ಕೊಡ್ತಾರೆ. ತಮಗೆ ಯಾವತ್ತೂ ಅನಿಸ್ಲಿಲ್ವಾ ಇದನ್ನೆಲ್ಲ ನಾನು ಪ್ರಪಂಚಕ್ಕೆಲ್ಲ ತೋರಿಸಿ ನಾನೊಂದು ದೊಡ್ಡ ಅವಾರ್ಡ್ ತೊಗೋಬೇಕಾಯ್ತು, ರಾಜ್ಯೋತ್ಸವ ಅವಾರ್ಡು, ರಾಷ್ಟ್ರ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ, ಅಷ್ಟೆಲ್ಲಕ್ಕೂ ತಾವು ಯೋಗ್ಯರಾಗಿದ್ದೀರ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಯಾವತ್ತೂ ಅಲ್ಲಿಂದ ಹೊರಗಡೆನೇ ಬರಲಿಲ್ಲ. ಯಾವುದೋ ಒಂದು ಸಣ್ಣ ಪ್ರದೇಶದಲ್ಲಿ ಇದ್ಕೊಂಡು ಇಲ್ಲೇ ನಾನು ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಹೇಳ್ಬಿಡ್ತೀರಿ. ನಿಮಗೆ ಜೀವನ ಈಗ ಸಂತೋಷ ಅಂತ ಒಂದು ಪ್ರಶ್ನೆ ಬಂದಾಗ ತಾವು ಸಂತೋಷವಾಗಿದ್ದೀರಿ, ಹೌದಲ್ವೇ ಸರ್?
ಸಂತೋಷ, ತೃಪ್ತಿಕರವಾಗಿದ್ದೀನಿ.
ಸೊ ನೀವು ಯಾವತ್ತೂ ಹಣದ ಹಿಂದೆ ಮತ್ತು ಪ್ರಶಸ್ತಿಗಳ ಹಿಂದೆ ತಾವು ಬಿದ್ದವರಲ್ಲ. ಮತ್ತು ಇಷ್ಟು ತುಂಬ ಸಮಯನ ತಾವು ಡೈರಿನಲ್ಲಿ ಕಳೆದ್ಬಿಟ್ರಿ, ಮತ್ತು ಬೇರೆ ಬೇರೆ ಓದಿನಲ್ಲಿ ಕಳೆದ್ಬಿಟ್ರಿ. ಒಂದು ಸ್ವಲ್ಪ ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇದ್ರಿ. ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್.
ನಮ್ಮ ಮಿಸಸ್ಸು ಕೆನರಾ ಬ್ಯಾಂಕ್ ಒಳಗಡೆ ಸೀನಿಯರ್ ಮ್ಯಾನೇಜರ್ ಆಗಿ ರಿಟೈರ್ ಆಗಿದ್ದಾರೆ.
ಹ್ಞೂ
ಅವರು ತುಂಬ ನನ್ನ ಥರನೇ ಓದಿದ್ದಾರೆ, ಭಾಳ ಓದಿದ್ದಾರೆ. ಅವರು ನನಗೂ ಓದೋ ಒಂದು ನಾವು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಬೋದು.
ಹ್ಞೂ
ಆ ಥರ ನಾವು ಇರುವಾಗ ಅವರಿಗೆ ಹೆಲ್ತ್ ಕೆಟ್ಟೋಯ್ತು. ಹೆಲ್ತ್ ಕೆಟ್ಟೋಗೋದಂದರೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂದರೆ ಕತ್ತತ್ರ ಭಾಗ, ಕೂತ್ಕೊಳ್ಳೋ ಜಾಗ ಸೊಂಟ ನೋವು, ಅದಕ್ಕೆ ಲಂಬಾರ್ ಸ್ಪಾಂಡಿಲೈಟಿಸ್ ಅಂತ ಕರಿತೀವಿ.
ಹ್ಞೂ
ಈ ಎರಡೂ ಕೂಡ ಅವ್ರಿಗೆ ಬಂದುಬಿಟ್ಟು ನಿಂತ್ಕೊಳ್ಳೋಕ್ಕಾಗಲ್ಲ. ಕೈಲಿ ಈ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆದರೆ ಕೈಗಳಲ್ಲಿ ಸ್ವಾಧೀನ ಕಳ್ಕೊಂಡ್ಬಿಡ್ತೀವಿ. ಅವರು ಬ್ಯಾಂಕ್ ಒಳಗೆ ಕೆಲಸ ಮಾಡುವಾಗ ಪೆನ್ ಹಿಡಿದೆ ಕೆಲಸನೇ ಮಾಡೋಕ್ಕಾಗಲ್ಲ. ಈ ಬೆರಳುಗಳು ಹೀಗಿರೋದನ್ನು ಬಲವಂತವಾಗಿ ಹಿಂಗೆ ಮಾಡಿದ್ರೆ ಮಾತ್ರ ಹತ್ತಿರ ಬರೋದು, ತಿರ್ಗಾ ಇದನ್ನ ದೊಡ್ಡದು ಮಾಡಬೇಕು ಅಂದ್ರೆ ಹಿಂಗೆ ಅಗಲ ಮಾಡಬೇಕಿರೋದು.
ಹ್ಞೂ
ಸೊ ಇಂಥದ್ದಕ್ಕೆ ಇಷ್ಟು ದಪ್ಪ ಪೆನ್ ತಂದು ಕೊಟ್ಟಿದ್ದೆ ನಾನು ಹಿಡ್ಕೊಂಡು ಬರೆಯೋಕ್ಕೆ.
ಹೌದಾ?
ಹಾಂ, ಸೊ ಆಗ ನನಗನ್ನಿಸ್ತು ಎಕ್ಯುಪ್ರೆಷರ್ ಅನ್ನೋದನ್ನು ಅಲ್ಲಿ ಸರ್ವೋತ್ತಮ ಅಂತ ಅಶೋಕ ಪಿಲ್ಲರ್ ಹತ್ರ ಒಂದು ಅಕ್ಯುಪ್ರೆಷರ್ ಅದು ಒಂದು ಕ್ಲಿನಿಕ್ ಇದೆ, ಅವ್ರ ಹತ್ರ ಕರ್ಕೊಂಡೋದಾಗ ಯಾರೋ ಒಬ್ರು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಅವರು ಬೆನ್ನೊಳಗಡೆನೆ ಟ್ರೀಟ್ಮೆಂಟ್ ಕೊಟ್ಟು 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 ಕೈಗಳಿಗೆ ಸ್ವಾಧೀನ ಬಂತು.
ಹ್ಞೂ
ಅವ್ರು ಫಸ್ಟ್ ಡೇ ಹೋದಾಗ್ಲೇ ಇಲ್ಲಿ ಒತ್ತಿ ಹಿಡ್ಕೊಂಡು ಈಗ ಬೆರಳಾಡ್ಸಮ್ಮ ಅಂತಂದಾಗ ಈಗ ಬೆರಳು ತಕ್ಷಣ ಆಡಿಸ್ಬಿಟ್ರು.
ಓಹೋ.
ಸೊ ಆಗ ನನಗನ್ನಿಸ್ತು, ಓಹೋ ಇಲ್ಲೇನೋ ಇದೆ ಸ್ಪೆಷಾಲಿಟಿ ಅಂತ.
ಹ್ಞೂ
ಅಲ್ಲೊಬ್ರು ಅಲ್ಲೊಂದು ಸರ್ಟಿಫಿಕೇಟ್ ಹಾಕಿದ್ರು, ಸರ್ ಇದು ಎಲ್ಲಿ ಕಲ್ತ್ರಿ ಅಂತ. ಇದೆಲ್ಲ ಹೇಳೋಕ್ಕಾಗಲ್ಲ ಅಂದರು.
ಹ್ಞೂ
ನನಗದು ಚಾಲೆಂಜಿಂಗ್ ಆಯಿತು. ನನಗೆ ಜೀವನದೊಳಗೆ ಚಾಲೆಂಜಿಂಗ್ ಬಂದರೆ ನಾನು ಅದನ್ನ ಕಲೀದೆ ಬಿಡೋದಿಲ್ಲ.
ಮಾಡದೆ. ಹ್ಞೂ
ಹಾಗಾಗಿ ಡಾಕ್ಟರ್ ಜಿತೇನ್ ಭಟ್ ಅಂತೇಳಿ ಬರೋಡಾದಲ್ಲಿದ್ದಾರೆ.
ಹ್ಞೂ
ಅಲ್ಲಿ ಅವರು ಬೆಂಗಳೂರಿಗೆ ಒಂದ್ಸತಿ ವಿಸಿಟಿಗೆ ಬಂದಿರೋ, ಅವ್ರು 1 ಗಂಟೆ ಭಾಷಣ ಮಾಡಿದ್ರೆ 10,000 ರೂಪಾಯಿ ಕೊಡಬೇಕು.
ಆ ಕಾಲಕ್ಕೆ.
ಅಂತಹ ದೊಡ್ಡ ವಿಜ್ಞಾನಿ ಅವರು, ಇಡೀ ಇಂಟರ್ನ್ಯಾಷನಲ್ ವಿಜ್ಞಾನಿ.
ಹ್ಞೂ ಹ್ಞೂ
ಅವರ ಹತ್ರ ನಾನು ಹೋಗಿ ನಾನು ಅಕ್ಯುಪ್ರೆಷರ್ ಕಲ್ತ್ಕೋಬೇಕು ಅದಕ್ಕೆ, ಆಜಾವ್ ಬರೋಡಾ ಮೇ ಆಜಾವ್, ಹಮ್ ಸಿಖಾ ದೇಂಗೆ ಕೋಯಿ ಬಾತ್ ನೈ, ಸಯಾಜಿರಾವ್ ಯೂನಿವರ್ಸಿಟಿ ಮೇ ಸಿಖಾ ದೇಂಗೆ ಕೋಯಿ ಬಾತ್ ನೈ, ಡಿಪ್ಲೊಮಾ ಲೇಲೋ ಅಂತ ಹೇಳಿದ್ರೆ ಆಗ ಹೋಗ್ಬಿಟ್ವಿ.
ಹ್ಞೂ ಹ್ಞೂ
ನಾನು, ನಮ್ಮ ಫ್ಯಾಮಿಲಿ, ನನ್ನ ಮಕ್ಕಳು ಎಲ್ಲರೂ ಲಾಡ್ಜಲ್ಲಿ ಉಳ್ಕೊಂಡು 6 ತಿಂಗಳ ಕಾಲ ಅವ್ರ ಮನೆಗೆ ಬೆಳಗ್ಗೆ ಸಂಜೆ ಹೋಗಿ ಕೂತ್ಕೊಂಡು ನಾವು ಕಲ್ತ್ಕೊಂಡ್ವಿ.
ಹ್ಞೂ
ಸೊ ಅವರು ಪರ್ಸನಲ್ ಕೇರ್ ಸಿಸ್ಟಮ್ ಅಂತ ಈ ಅಕ್ಯುಪ್ರೆಷರ್ ಗ್ಯಾಡ್ಜೆಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಹೋಲ್ ವರ್ಲ್ಡ್ಗೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಮ್
ಅವ್ರ ಹತ್ರ ಕಲ್ತ್ಕೊಂಡು ಅವರು ಪಿರಮಿಡಾಲಜಿ ಒಳಗಡೆ ದೊಡ್ಡ ಜ್ಞಾನಿ. ಸೊ ಹೀಗಾಗಿ ನಾವು ಅಲ್ಲಿ ಹೋಗಿ ಅವ್ರ ಹತ್ರನೇ ಡೌಸಿಂಗ್ ಕಲ್ತಿದ್ದು. ಡೌಸಿಂಗ್ ಅಂದರೆ ಏನು ಅಂದರೆ, ಒಂದು ಈಗ ನಿಮ್ಮಲ್ಲಿ ಒಂದು ನಿಮ್ಮ ಕೈಯೊಳಗಡೆ ಒಂದು ಚಿನ್ನದ ರಿಂಗ್ ಇದೆ, ಅದಕ್ಕೊಂದು ದಾರ ಕಟ್ಬಿಟ್ಟು ಅದನ್ನು ಹಿಂಗೆ ಹಿಡಿದ್ರೆ ಅದು ಏನು ಮಾಡುತ್ತೆ ಅಂದರೆ ನಮ್ಮ ಮೈಂಡಿಂದ ಒಂದು ಎನರ್ಜಿ ಬೆರಳಿಗೆ ಬರುತ್ತೆ, ಅದು ಹಿಂಗೆ ಆಡ್ಸೋಕೆ ಶುರು ಆಗುತ್ತೆ.
ಉಂಗುರ. ಹಾಂ. ಹ್ಮ್
ಅದು ಆಡಿಸಿದಾಗ ಈ ಹುಡುಗಿಗೆ ಮದುವೆ ಆಗುತ್ತಾ, ಈ ತಿಂಗಳಲ್ಲಿ ಮದುವೆ ಆಗುತ್ತಾ ಅಂತ ಕ್ವಶನ್ ಮಾಡಿದ್ರೆ ಹಿಂಗೆ ರೈಟ್ ಸೈಡ್ ತಿರುಗಿದ್ರೆ ಓಕೆ ಅಂತ, ಆ ಆಪೋಸಿಟ್ ತಿರುಗಿದ್ರೆ ನೋ ಅಂತ. ಸೊ ಈ ಥರದ್ದೆಲ್ಲ ಹೇಳ್ಕೊಟ್ರು ನಮಗೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮೈಂಡ್ ಪವರ್ ಟೆಕ್ನಿಕ್ಸ್. ಸೊ ಇಂಥದ್ದನ್ನು ನಂಗೆ ಒಂದೊಂದು ಒಂದೊಂದು ಅವರು ಹೇಳ್ತಾ ಇದ್ರೆ ಏನೋ ಹೊಸ ಹೊಸ ಯಾವುದೋ ವರ್ಡ್ಗೆ ಹೋಗ್ತಾ ಇದ್ದೀನಿ ಅಂತ ಅನಿಸಿ ಅದು ಕಲಿಯೋವರೆಗೂ ಬಿಡಲಿಲ್ಲ ನಾನು.
ಹ್ಮ್ ಹ್ಮ್
ಆ ಥರ ನಾನು ಇದನ್ನೆಲ್ಲ ಕಲೀಲಿಕ್ಕೆ ಬಂತು. ಆಗ ನಮ್ಮ ಮಿಸ್ಸಸ್ಗೋಸ್ಕರ ಅವ್ರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ದೃಷ್ಟಿಯಿಂದ ನಾ ಅಕ್ಯುಪ್ರೆಷರ್ ಕಲ್ತ್ಕೊಂಡಿದ್ದು.
ಹ್ಮ್
ಅದಾದಮೇಲೆ ರೇಖಿ ಅಂತ ಅನ್ನೋದು, ನಾ ಕಾಸ್ಮಿಕ್ ಹೀಲಿಂಗ್ ಅನ್ನೋದು ಅದೇ ಡಾಕ್ಟರ್ ಮೈಸೂರೊಳಗಡೆ ಒಂದು ದೊಡ್ಡ ವಿಜ್ಞಾನಿ ಒಬ್ಬರಿದ್ದರು, ಅವರೀಗ ನಾರ್ತ್ ಕರ್ನಾಟಕದಲ್ಲಿದ್ದಾರೆ, ಅಶೋಕ್ ಕಾಮತ್ ಅಂತ.
ಹ್ಮ್
ಅವರ ಹತ್ರ ನಾವು ತುಂಬ ಕಲ್ತ್ಕೊಂಡ್ವಿ. ಕಲ್ತ್ಕೊಂಡ್ಮೇಲೆ ಹಿಪ್ನೋಸಿಸ್, ಒಬ್ರನ್ನ ಮಲಗಿಸ್ಬಿಟ್ಟು ಅವ್ರಿಗೆ ಜ್ಞಾನ ತಪ್ಪಿಸಿ ಅವ್ರಿಗಿರೋವಂಥ ಎಲ್ಲ ಕಾಯಿಲೆಗಳು ವಾಸಿ ಮಾಡೋವಂಥದ್ದು, ಅದೆಲ್ಲ ಕಲ್ತ್ಕೊಂಡ್ಮೇಲೆ ನಮ್ಗೆ ಆಶ್ಚರ್ಯ ಆಯಿತು. ಅರೆ ರೇ, ಇದು ಕಸ್ತೂರಿ ಟಿವಿಲೆಲ್ಲ ಬರುತ್ತೆ ನೋಡಿ, ಪುರೋಹಿತ್ ಅಂತೆಲ್ಲ ಬರ್ತಾರೆ. ಆ ಥರ ನನಗೆ ನಾವು ಕಲ್ತ್ಕೊಂಡ್ವಿ, ಎಲ್ಲರಿಗೂ ಫ್ರೀಯಾಗಿ ಮಾಡ್ತಿದ್ವಿ ಅದನ್ನ. ಈಗ 5-5 ಲಕ್ಷ 6-6 ಲಕ್ಷ ಇಸ್ಕೋತಾರೆ.
ಹ್ಮ್
ಡಾಕ್ಟರ್ ಬಾಲಕೃಷ್ಣ ಅಂತ ಇದ್ದಾರೆ, ಅವರು ಕೂಡ ಅದೇ ಥರ ದುಡ್ಡು ಇಸ್ಕೋತಾರೆ. ಬಟ್ ನಾನು ಅದನ್ನು ಮಾಡ್ತಾ ಇರಲಿಲ್ಲ, ಈಗ ನಾ ಬಿಟ್ಟು ಬಿಟ್ಟಿದ್ದೀನಿ. ಯಾಕೆಂದರೆ ನನಗೊಬ್ಬರು ಗುರುಗಳು ಹೇಳಿದ್ರು, don't meddle with others karma ಅಂತ.
ಹ್ಮ್
ಸೊ ಅವ್ರ ಕರ್ಮಗಳು ಅವ್ರಿಗೆ ಅವ್ರ ಅನುಭವಿಸೋಕೆ ಬಂದಿರ್ತಾರೆ, ಅದನ್ನು ನೀನು ಒರೆಸೋಕೆ ಹೋಗ್ಬೇಡ ಅಂತ ಹೇಳಿ ಅದನ್ನು ನಾವು ಮಾಡ್ತಾ ಇಲ್ಲ.
ಹ್ಮ್
ಬಟ್ ಅವ್ರಿಗೆ ಹೇಳ್ಕೊಡ್ತೀನಿ ಸೆಲ್ಫ್ ಹಿಪ್ನೋಸಿಸ್, ನಿಮಗೆ ನೀವೇ ಮಾಡ್ಕೊಳ್ಳಿ ಹೇಗಾಗುತ್ತೆ ಅಂತ, ಆಟೋ ಸಜೆಷನ್ಸ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಹೀಲ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಈ ಥರದ್ದೆಲ್ಲ ನಮ್ಮಲ್ಲಿ ಅದಕ್ಕೋಸ್ಕರ ಧ್ಯಾನ ಕಲ್ತ್ಕೊಂಡ್ವಿ. ಎಲ್ಲದಕ್ಕಿಂತ ಅದ್ಭುತವಾದ್ದು ಅಂದರೆ ಧ್ಯಾನ. ಧ್ಯಾನದಿಂದ ನಮ್ಮ ಮಿಸ್ಸಸ್ಗೆ ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಯಿತು.
ಹ್ಮ್ ಸರ್, ತಮ್ಮ ಮಕ್ಕಳು?
ನನ್ನ ಮಗಳು ದೊಡ್ಡವಳು ಪನ್ನಗ ಅಂತ, ಅವಳು ಸೈಕಾಲಜಿ ಒಳಗೆ MA ಮಾಡಿದ್ದಾಳೆ.
ಹ್ಮ್ ಹ್ಮ್
ಅವಳು ನಾರ್ಮಲ್ ಆಗಿದ್ದಾಳೆ, ತುಂಬ ಜ್ಞಾನಿ, ತುಂಬ ಓದಿದ್ದಾಳೆ, ಒಳ್ಳೆಯ ಸಂಗೀತಗಾತಿ.
ಹ್ಮ್
ಎರಡನೇ ಹುಡುಗಿಗೆ ಸ್ವಲ್ಪ ಹೆಲ್ತ್ ಕೆಟ್ಟು ಹೋಯಿತು. ಹುಟ್ಟುವಾಗಲೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವಳು ಅಷ್ಟೊಂದು ಆ್ಯಕ್ಟಿವ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಮಾತಾಡಿದ್ದೆ 7 ವರ್ಷಕ್ಕೆ. ಅದಕ್ಕೋಸ್ಕರ ಇದನ್ನೆಲ್ಲ ಈ ರೈಕಿ ಹೆಲ್ಪ್ ಮಾಡೋಕ್ಕೆ ಶುರು ಮಾಡ್ತು.
ಹ್ಮ್
ಸೊ ಆ ರೈಕಿ ಒಳಗಡೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದೆ, ಗ್ರ್ಯಾಂಡ್ ಮಾಸ್ಟರ್ ಆದೆ, ಇಂಟರ್ನ್ಯಾಷನಲ್ ಮೆಂಬರ್ಶಿಪ್ ತೊಗೊಂಡೆ. ಈ ಥರ ಪೂರ್ತಿ ಇವತ್ತಿನ ದಿವಸ ರೇಖಿಯಿಂದ, ರೇಖಿ ಅನ್ನೋದು ಹೇಗೆ ಅಂದರೆ, ಇಲ್ಲಿ ಕೂತ್ಕೊಂಡು ಆಸ್ಟ್ರೇಲಿಯಾದಲ್ಲಿರುವಂಥ ನಿಮ್ಮ ರಿಲೇಟಿವ್ ಯಾರು ಇದ್ರೆ ಅವ್ರನ್ನ ನಾನು ಹೀಲ್ ಮಾಡ್ತೀನಿ.
ಹ್ಮ್
ನಾನು ಅವ್ರ ಮಖನೂ ನೋಡೋದು ಬೇಡ, ಅವ್ರ ಹೆಸರು ಹೇಳಿ ಅವ್ರ ಫೋಟೋ ತೋರಿಸಿದ್ರೆ ಸಾಕು, I can heal them.
ಹ್ಮ್ ಹ್ಮ್
ನಾನು ಮೈಸೂರಲ್ಲಿ ಇದ್ದೀನಲ್ವಾ, ಸರ್ ನನಗೆ ಈ ಥರ ನಂಗೆ ಯಾಕೋ ಹೆಲ್ತ್ ಚೆನ್ನಾಗಿಲ್ಲ ಅಂತ ನೀವು ಫೋನ್ ಮಾಡಿ, ನಾನು ಇಲ್ಲಿಂದಲೇ ನಿಮಗೆ ಹೀಲ್ ಮಾಡಬಲ್ಲೆ. ನನ್ನ ತಮ್ಮನಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗೋಯ್ತು, ಅವನಿರೋ ಶಿಕಾಗೋಲಿ. ಅವನಿಗೆ ಯಾವಾಗ ಈ ಥರ ಆಯಿತೋ ತಕ್ಷಣವೇ ನಾನು ಇಲ್ಲಿಂದಲೇ ರೇಖಿ ಹೀಲ್ ಮಾಡಿ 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 ಇವತ್ತಿನ ಸಹ ಕೈ ಕಾಲೆಲ್ಲ ನಾರ್ಮಲ್ ಆಗಿದೆ. ಅವನು ಹೋಮಿಯೋಪತಿ ಟ್ರೀಟ್ಮೆಂಟು ತೊಗೊಂಡೆ, ನಾನು ಹೋಮಿಯೋಪತಿನೂ ಕಲ್ತ್ಕೊಂಡೆ. ಇಷ್ಟು ಕಲ್ತ್ಕೊಂಡಿದ್ದು ಅಂದರೆ ಅಷ್ಟಿಷ್ಟಲ್ಲ. ಇದೆಲ್ಲ ಯಾಕೆ ಕಲ್ತ್ಕೊಂಡಿದ್ದು ಅಂದರೆ, ಲಿಯೋನಾರ್ಡೋ ಡಾವಿಂಚಿ ಅಂತ ಅನ್ನೋದು ಬುಕ್ ಓದಿದ್ದೆ, ನನಗೆ ನಾನ್ ಡಿಟೈಲ್ ಇತ್ತು 9th ಸ್ಟ್ಯಾಂಡರ್ಡಲ್ಲಿ.
ಆಗಲೇ.
ಆ ಮನುಷ್ಯ he is called the genius. ಅವನಿಗೆ ಗೊತ್ತಿಲ್ಲದಿರುವಂಥ ವಿಚಾರನೇ ಇಲ್ಲ. ನಾನು ಅದಕ್ಕೋಸ್ಕರ ಫಾರಿನ್ ಟ್ರಿಪ್ ಹೋದೆ, ಇಟಾಲಿಗೆ ಹೋದೆ, ರೋಮ್ಗೆ ಹೋದೆ. ರೋಮಲ್ಲಿ ಅವ್ನು ಬರೆದಿರೋಂಥ ಅಲ್ಲಿ ಇದು ಮೊನಾಲಿಸಾ ಪಿಕ್ಚರ್ ಅಂತ ವರ್ಲ್ಡ್ ನಂಬರ್ 1.
ಹೌದು.
ಅದೆಲ್ಲದನ್ನು ಪೂರ್ತಿ ನೋಡ್ಕೊಂಬಂದೆ. ಅವನೇನು ಮಾಡೋ ಅಂದ್ರೆ ಎಡಚ, ಅವನು ಎಡಚ ಹೇಗೆ ಬರೀತಿಂದರೆ, ಈಗ ಇದೇ ಒಂದು ನಾವು ಏನು ಪ್ರಿಂಟ್ ಮಾಡಿದೀವೋ ಅದನ್ನ ಕನ್ನಡಿಲಿಟ್ರೆ ಹೇಗೆ ಕಾಣುತ್ತೆ, ಉಲ್ಟಾ ಕಾಣುತ್ತೆ. ಅವನು ಉಲ್ಟಾ ಬರೀತಿದ್ದ. ಉಲ್ಟಾ ಬರೆದು ಬರೆದು ರೈಟ್ ಬ್ರೈನ್ ಆಕ್ಟಿವೇಟ್ ಮಾಡ್ಕೊಳ್ಳೋನು. ರೈಟ್ ಬ್ರೈನ್ ಯಾರು ಆಕ್ಟಿವೇಟ್ ಮಾಡ್ತಾರೋ ಅವ್ರ ದೇವ್ರಿಗಿನ ಅದ್ಭುತ ಆಗ್ಬಿಡ್ತಾರೆ. ಸೊ ಇಂಥದ್ದೆಲ್ಲನ ರೈಟ್ ಬ್ರೈನ್ ಯೂಸೇಜ್ ಅನ್ನೋದು ಕಲ್ತ್ಕೊಂಡೆ. ಸೊ ಹೀಗೆ ಒಂದೊಂದು ಒಂದೊಂದು. ಆಮೇಲೆ ಬ್ರೈನ್ ಜಿಮ್ ಅಂತ ಎಲ್ಲದಕ್ಕೂ ದೇಹಕ್ಕೆಲ್ಲ ಎಕ್ಸರ್ಸೈಸ್ ಮಾಡಿಸ್ತೀವಿ. ಯಾರೇ ಮೆದುಳಿಗೇನೆ ವ್ಯಾಯಾಮ ಮಾಡ್ತೀವಿ, ಮೆದುಳು ವ್ಯಾಯಾಮನೇ ಇಲ್ಲ, ಅದಕ್ಕೆ ಮೆದುಳು ವ್ಯಾಯಾಮ ಕಲ್ತ್ಕೊಂಡೆ. ಹೀಗೆ ನನ್ನ ಮಗಳು ಇವತ್ತಿನ ಸಹ ನಂಬರ್ 1 ಟಾಪ್ ವರ್ಲ್ಡ್ ಇಂಟರ್ನ್ಯಾಷನಲಲ್ಲಿ ನಂಬರ್ 1 ಇನ್ ಹೋಮಿಯೋಪತಿ. ಅವಳು ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತ ಹೇಳಿದೆ ನಾನು ಚಿಕ್ಕ ವಯಸ್ಸಲ್ಲಿ. ಇದೆಲ್ಲ ಮಾಡಿ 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 ಯಾವ ಔಷಧಿನೂ ಯೂಸ್ ಮಾಡಿಲ್ಲ, ಬರೀ ಇಂಥದ್ದೇ ಎನರ್ಜಿ ಟೆಕ್ನಿಕ್ಸ್ ಈ ಥರ ಮಾಡಿ ಇವತ್ತಿನ ಸಹ ನಾವು ಮೆಡಿಟೇಷನ್ ಸೆಂಟರ್ ಇದೆ. ಇಲ್ಲಿ ತನಕ 8 ಲಕ್ಷ ಜನಕ್ಕೆ ಮೆಡಿಟೇಷನ್ ಹೇಳ್ಕೊಟ್ಟಿದ್ದೀವಿ ಫ್ರೀಯಾಗಿ. ಆಮೇಲೆ ಟೆಲಿಪತಿ ಹೇಳ್ಕೊಟ್ಟಿದ್ದೀವಿ. ಅತೀಂದ್ರಿಯ ಶಕ್ತಿಗಳು ಅಂತಿರುತ್ತೆ ನಮಗೆ. ನಮಗೆ ಪಂಚ ಇಂದ್ರಿಯಗಳ ಜೊತೆಗೆ ಒಂದು ಅತೀಂದ್ರಿಯ ಅಂತ, ಸೊ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅಂತೀವಿ ಇಂಗ್ಲೀಷಲ್ಲಿ. ಅದ್ರ ಬಗ್ಗೆ ಎಲ್ಲದನ್ನು ನಾವು ಕಲ್ತ್ಕೊಂಡು ನಮ್ಮ ಮೆಡಿಟೇಷನ್ ಬರೋರಿಗೆಲ್ಲ ಹೇಳ್ಕೊಟ್ಟು ಬೇಕಾದಷ್ಟು ಜನ ಅವ್ರಿಗಿರೋ ಕಾಯಿಲೆಗಳೆಲ್ಲ ಹೋಗಿದೆ. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಹೀಲ್ ಆಗುತ್ತೆ. Only meditation, nothing else. ನಮ್ಮ ಮಿಸಸ್ಗೆ ಗರ್ಭಕೋಶ ಹೊರಗೆ ಬಂದ್ಬಿಡೋದು. ಅದಕ್ಕೆ ನಮ್ಮ ಗುರುಗಳು ಸುಭಾಷ್ ಪತ್ರಿ ಅಂತಿದ್ದಾರೆ, ಮೆಡಿಟೇಷನ್ ಗುರುಗಳು. ನಾಳೆ ಬೆಳಗ್ಗೆ ಗರ್ಭಕೋಶ ತೆಗೆಸ್ತಾ ಇದ್ದೀನಿ ಸರ್ ಅಂತ ನಾವು ಅವರ ಆಶೀರ್ವಾದ ಇಲ್ಲದೆ ಏನೂ ಮಾಡಲ್ಲ ನಾವು. ಅವ್ರನ್ನ ಕೇಳಿದ ತಕ್ಷಣ, how dare you meddle with your own body, who will ask you to, who is removing your uterus, nonsense, you are a idiot ಅಂತ ಬೈದರು. ನಾವು ಗೋ ಫಾರ್ ಮೆಡಿಟೇಷನ್ ಅಂತ ದಿನಾ 2-2 ಗಂಟೆ 3-3 ಗಂಟೆ ಬರೀ ಧ್ಯಾನ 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 ಮಾಡಿ ಮಾಡಿ ಇವತ್ತು ಗರ್ಭಕೋಶ ಅವ್ರ ದೇಹದಲ್ಲಿದೆ, ನಾರ್ಮಲ್ ಆಗಿದೆ. ತನಗೆ ತಾನೇ ಮೆನೋಪಾಸ್ ಆಯಿತು, ಬ್ಲೀಡಿಂಗ್ ಆಗೆಲ್ಲ ತನ್ನ ನಿಂತೋಯ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಎನರ್ಜಿ ಅನ್ನೋದು ಏನಿದೆಯೋ ಅದು ಆಧ್ಯಾತ್ಮಿಕ. It is not scientific, it is called meta science.
Yes yes ಯಾ
ಇದಕ್ಕೆ ಏನಂತ ಕರೀತಾರೆ? ಕಣ್ಣಿಗೆ ಕಾಣಿಸದೇ, ಅದಕ್ಕೆ ದಿವ್ಯ ದೃಷ್ಟಿ ಓಪನ್ ಮಾಡ್ಕೋಬೇಕು ನಾವು.
ನಾವು ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು. ಹ್ಞೂ
Oh, I have got that meditation. ನಾನು ಇಲ್ಲೇ ಕೂತ್ಕೊಂಡು ಯಾರನ್ನ ಬೇಕಾದ್ರೂ ನೋಡಬಲ್ಲೆ.
ಓಕೆ.
ಸೊ ಥರ್ಡ್ I activate ಮಾಡ್ಕೊಳಕ್ಕೆ ನೀವು ಮೆಡಿಟೇಷನ್ ಮಾಡಬೇಕು. ಅದಕ್ಕೆ ಸಮಾಧಿ ಸ್ಥಿತಿಗೆ ಹೋಗಬೇಕು.
ಹ್ಞೂ ಹ್ಞೂ
ನಿಮ್ಮ ಗುರುಗಳು ಏನೇನಿದ್ದಾರೆ ಎಲ್ಲ ಮಠಾಧೀಶರು ಅವರೆಲ್ಲರನ್ನು ಹಿಂಗೆ ಕೂತ್ಕೊಂಡು ಬರೀ ಧ್ಯಾನ ಮಾಡೋದಷ್ಟೇ.
ಹ್ಞೂ ಹ್ಞೂ
ಧ್ಯಾನದಲ್ಲಿ ಎಲ್ಲಿಗೆ ಹೋಗ್ತಾರೆ? ಸಮಾಧಿಗೆ ಹೋಗ್ತಾರೆ. ಸಮಾಧಿಲೇ ಸತ್ತು ಹೋಗಿರೋರು ಉಂಟು. ಯಾಕೆ ಆ ಥರ ಆಗ್ತಾರೆ ಅವರು? 140 ವರ್ಷ ಬದುಕಿರೋದು ಉಂಟು ಅವರು. ಬರೀ ಸಬ್ ಕಾನ್ಷಿಯಸ್ ಮೈಂಡ್ಗೆ ಹೋಗ್ತಾರೆ ಅವರು, ಸುಪ್ತ ಸ್ಥಿತಿಗೆ ಹೋಗ್ತಾರೆ. ಹೊರ ಪ್ರಪಂಚದಿಂದ ಒಳ ಪ್ರಪಂಚಕ್ಕೆ ಹೋಗ್ತಾರೆ.
ಹ್ಞೂ
ಆ ಒಳ ಪ್ರಪಂಚಕ್ಕೆ ಹೋಗೋದೇ ಅದ್ಭುತ. ಅದೇ ಆಧ್ಯಾತ್ಮ.
ಹ್ಞೂ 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 ಹ್ಞೂ
ಆತ್ಮದ ಆದಿ. ನಾವೆಲ್ಲಿಂದ ಬಂದ್ವಿ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ನಾ ಹುಟ್ಟಲಿಲ್ಲ ಅಂದರೆ ಏನು ಪ್ರಪಂಚ ಮುಳುಗೋಗೋದ? ಆದರೆ ಈ ಪ್ರಪಂಚದೊಳಗಡೆ ನಾನು ಹುಟ್ಟೋದಕ್ಕೆ ಕಾರಣ ಇದೆ. ನಾನು ಹುಟ್ಟಿದ್ರಿಂದ ಲಕ್ಷ ಜನಕ್ಕೆ ಜ್ಞಾನ ಸಿಗುತ್ತೆ, ವಿದ್ಯೆ ಸಿಕ್ತು. ನಾನೇನು ಮಾಡಿದೆ ಅಂದರೆ, ನನಗೇನು ನಮ್ಮ ಅಪ್ಪ ವಿದ್ಯೆ ನಿಲ್ಲಿಸಿದ್ರು ಅದನ್ನು ಪ್ರಪಂಚಕ್ಕೆ ಹಚ್ಚಬೇಕು ಅಂತ ಹೊರಟೆ. ಅದಕ್ಕೆ ಇಷ್ಟೆಲ್ಲ ಕಲ್ತಿದ್ದು.
ಹ್ಞೂ ಸರ್, ಈಗ ನೀವು ಇನ್ನೂ ಕಲಿತಾನೇ ಇದ್ದೀರಿ. ಕಲಿಯೋಕ್ಕೆ ತಮ್ಮಲ್ಲಿ ಈಗ ಕಲಿಕೆಗೇನು ವಯಸ್ಸಿಲ್ಲ, ಅದಕ್ಕೇನು ರಿಟೈರ್ಮೆಂಟು ಸಹ ಇಲ್ಲ.
ಹೌದು,
ಭಾಳಷ್ಟು ಮಹತ್ವಾಕಾಂಕ್ಷಿಗಳು ತಾವು. ತಮಗೋಸ್ಕರ ಮಾಡ್ಕೊಂಡಿದ್ದೇನೂ ಇಲ್ಲ. ಆಸ್ತಿ ಪಾಸ್ತಿ ಮಾಡಿದ್ದಾಗಲಿ, ದೊಡ್ಡ ಬಿಲ್ಡಿಂಗು, ಕಾರು ಇಂಥದ್ದೆಲ್ಲ ನಾನು ನಿಮ್ಮ ಮನೇಲಿ ನೋಡಲಿಲ್ಲ. ಈಗಲೂ ಆದರೂ ಸಹ ಏನಾದ್ರು ಒಂದು ಮಾಡಲೇಬೇಕು ಅನ್ನುವಂಥ ಹಠ ತುಡಿತ ಈ ವಯಸ್ಸಿನಲ್ಲೂ ತಮಗಿದೆ.
ಇದೆ.
ಎಷ್ಟು ಈಗ ಎಷ್ಟು ವಯಸ್ಸು ತಮಗೀಗ?
ನನಗೆ 72 ವರ್ಷ.
72 ವರ್ಷ. ಈಗಲೂ ಏನಾದ್ರು ಕನಸುಗಳುಂಟಾ, ಅದು ಮಾಡಬೇಕು ಇದು ಮಾಡಬೇಕು ಅಂತ?
ಈಗಲೂ ನಾನು ಬ್ಯಾಚ್ ಫ್ಲವರ್ ರೆಮಿಡೀಸ್ ಒಳಗಡೆ ರಿಸರ್ಚ್ ಮಾಡ್ತಾ ಇದ್ದೀನಿ.
ಹ್ಞೂ
ಹೋಮಿಯೋಪತಿಯಲ್ಲಿ ಡಾಕ್ಟರ್ ಗ್ರೇಟ್ ಮಾಸ್ಟರ್ 30 ವರ್ಷ ಪ್ರೊಫೆಸರ್ ಆಗಿದ್ದವ್ರ ಹತ್ರ ನಾನು I am learning it Chennai ಒಳಗಡೆ. ಸೊ ಈ ಥರ I am learning, ಈಗಲೂ ಕಲಿತಾನೇ ಇದ್ದೀನಿ.
ಹ್ಞೂ ಹ್ಞೂ
ನಾನು ಇಲ್ಲಿ ತನಕ ಒಂದು 20-25 ಸಾವಿರ ಪುಸ್ತಕ ಓದಿರ್ಬೋದು, ಇನ್ನೂ ಸಾಲದು ನನಗೆ.
ಹ್ಞೂ ಹ್ಞೂ
ಅಯ್ಯೋ ನಾನು ದೇವರೇ, ನನಗೆ 140 ವರ್ಷ ಆಯುಸ್ ಕೊಟ್ಟರೆ ಇನ್ನೊಂದಷ್ಟು ಜನಕ್ಕೆ ಹಂಚ್ಬೋದು, ಇನ್ನೊಂದಷ್ಟು ಕಲಿಬೋದು.
ಹಾಂ ಹಾಂ.
ಕಲಿಯೋದು ಕಲಿಸೋದು, ಇದೇ ನನ್ನ ಉದ್ದೇಶ.
ಸ್ನೇಹಿತರೆ, ಡಾಕ್ಟರ್ CS Krishnamurthy ಅವ್ರ ಜೊತೆ ಮಾತಾಡೋಕ್ಕೆ ನನ್ನ ಪ್ರಕಾರ ಒಂದು 4-5 ಕಾರ್ಯಕ್ರಮಗಳನ್ನು ಮಾಡಿದ್ರೆ ಅವರ ಎಲ್ಲ ಒಂದು ವಿಚಾರಗಳನ್ನು ನಾವು ತಿಳ್ಕೊಬಹುದು. ಆದರೆ ಸಮಯದ ಅಭಾವ ಇದೆ. ಇಲ್ಲಿವರೆಗೂ ಬಸವ ಟಿವಿವರೆಗೂ ಬಂದು ನಮ್ಮೊಂದಿಗೆ ಈ ಎಲ್ಲ ವಿಚಾರಗಳನ್ನು ಅವರು ಹಂಚ್ಕೊಂಡಿದ್ದಾರೆ. ನಾವು ಬಸವ ಟಿವಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಬಹಳಷ್ಟು ಆಭಾರಿಗಳಾಗಿದ್ದೇವೆ. ತುಂಬ ಹೃದಯದ ಧನ್ಯವಾದಗಳನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. Thank you sir, thank you so much.
ನಾನು Basava ಟಿವಿಯ ಮ್ಯಾನೇಜಿಂಗ್ ಡೈರೆಕ್ಟ್ರಿಗೆ, ನನ್ನ ಆ್ಯಂಕರ್ ಆದಂತಹ ಮೇಡಮ್ ಗಿರಿಜಾರವ್ರಿಗೆ ಮತ್ತು ಇಲ್ಲಿ ಇರುವಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ ಮತ್ತು ನಮ್ಮ ನೋಡುಗರಿಗೆ, ವಿಶೇಷವಾಗಿ ನಮ್ಮ ನೋಡುಗರಿಗೆ ನಮ್ಮ ಒಂದು ಏನೊಂದು ಒಂದು ಮಾಹಿತಿ ಕೊಟ್ಟುವೋ ಆ ಮಾಹಿತಿಯಿಂದ ಅವ್ರಿಗೂ ಏನಾದ್ರು ಒಂದು ಸ್ವಲ್ಪ ಉಪಕಾರ, ಒಂದು ಸ್ವಲ್ಪ ಒಂದು ಅಳಿಲ್ ಸೇವೆ ನಮ್ಮಿಂದ ಆಗೋದಾದರೆ ನಮ್ಮ ಫೋನ್ ನಂಬರ್ನ ನಾ ಖಂಡಿತವಾಗ್ಲೂ ಮೇಡಮ್ ಅವರು ತಲುಪಿಸ್ತಾರೆ. ಆ ಫೋನ್ ನಂಬರ್ಗೆ ನಾವು ಫೋನ್ ಮಾಡಿ ನೀವು ಬಂದು ಮೆಡಿಟೇಷನ್ ಕಲ್ತ್ಕೊಳ್ಳಿ, ಅಕ್ಯುಪ್ರೆಷರ್ ಕಲ್ತ್ಕೊಳ್ಳಿ, ಎಲ್ಲ ಕಲ್ತ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ. ನೀವು ಯಾವುದೇ ಒಂದು ಔಷಧಿ ಇಲ್ಲದೆ ಅದರಿಂದ ಅಡ್ಡ ಪರಿಣಾಮಗಳು ಬೇಡ, ಈ ಅಡ್ಡ ಪರಿಣಾಮಗಳಿಲ್ಲದೆ ಬದುಕುವಂಥದ್ದನ್ನು ನಾವೆಲ್ಲ ಕಲಿತು, ಆಹಾರವೇ ನಮ್ಮ ಔಷಧಿ, thy food is thy medicine ಅಂತ, ಆ ಔಷಧಿ ಇಲ್ಲದೆ ಬದುಕೋ ಅಂತ ಒಂದು ಅಡುಗೆ ಮನೆಯೇ ಆಸ್ಪತ್ರೆ, ಅಲ್ಲಿರೋ ಪದಾರ್ಥಗಳೇ ಔಷಧಿ, ಅದನ್ನು ತಯಾರು ಮಾಡೋರೇ ಡಾಕ್ಟ್ರು ಅಂತೇಳಿ ನಮ್ಮ ಹೆಣ್ಣು ಮಕ್ಕಳನ್ನು ನಾವು ತಯಾರು ಮಾಡಿದ್ರೆ ಮನೆಯಲ್ಲಿ ಯಾರಿಗೂ ಕಾಯಿಲೆ ಬರೋಲ್ಲ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you, thank you, thank you.
ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.